ಒಂದು ಸತ್ಯ ಅಜಿತ್ ಅವರೇ, ನೀವು ಯಾರನ್ನ ಎಷ್ಟು ಇಷ್ಟಪಡ್ತೀರಿ, ಯಾರನ್ನ ದ್ವೇಷಿಸ್ತೀರಿ, ಇದು personal sir. Fight is personal sir, competition is personal sir. But ಆ ವ್ಯಕ್ತಿಗೆ ಏನೋ ತೊಂದರೆ ಆಗ್ತದೆ, ಇದಾಗ್ತದೆ ಅಂದಾಗ ಖುಷಿ ಪಡೋ ವ್ಯಕ್ತಿ ನಾನಲ್ಲ ಸರ್.
ಅದು ವಿಕೃತಿ ಅನ್ನಿಸ್ಕೊಳ್ಳುತ್ತೆ.
ಅಲ್ಲಿ 100% ಅಂದ್ರೆ ಏನೇ ಅದು ಏನೇ ಅದು ಅಂತ ಬರುತ್ತೆ ಹೊರತು I am not a guy who'll enjoy all that. And yellow feel ಅಂತೂ ಆಗುತ್ತೆ ಸರ್. ಕೆಲವರು ಏನಾಗುತ್ತೆ ಗೊತ್ತಾ ಸರ್, ಮಾತಾಡಿಲ್ಲ ಅಂದ್ರೆ ಪರವಾಗಿಲ್ಲ, ಎಲ್ಲೋ ಒಂದ್ ಕಡೆ ಓಡಾಡ್ಕೊಂಡು ಖುಷಿ ಖುಷಿಯಾಗಿದ್ದಾರೆ ಅಂದ್ರೆ ಅಷ್ಟು ಸಾಕು, ಎಲ್ಲೋ ಒಂದ್ ಕಡೆ ನಾವು ನಗಾಡ್ಕೊಂಡಿರ್ತೀವಿ. ತೊಂದರೆಗಳಾಗ್ಬಿಡ್ತು ಅಂದಾಗ ಎಲ್ಲ ಅಟ್ಲೀಸ್ಟ್ ಆಸ್ ಹ್ಯೂಮನ್ ನಮಗೆ ನೋವಾಗುತ್ತೆ ಸರ್, ಇದೇನಕ್ಕೆ ಬೇಕಿತ್ತು. ಒಂದು ಸತ್ಯ ಅಜಿತ್ ಅವರೇ, ನೀವು ಯಾರನ್ನ ಎಷ್ಟು ಇಷ್ಟಪಡ್ತೀರಿ, ಯಾರನ್ನ ದ್ವೇಷಿಸ್ತೀರಿ, ಇದು personal sir. Fight is personal sir, competition is personal sir. But ಆ ವ್ಯಕ್ತಿಗೆ ಏನೋ ತೊಂದರೆ ಆಗ್ತದೆ, ಇದಾಗ್ತದೆ ಅಂದಾಗ ಖುಷಿ ಪಡೋ ವ್ಯಕ್ತಿ ನಾನಲ್ಲ ಸರ್.
ಅದು ವಿಕೃತಿ ಅನ್ನಿಸ್ಕೊಳ್ಳುತ್ತೆ.
ಅಲ್ಲಿ 100% ಅಂದ್ರೆ ಏನೇ ಅದು ಏನೇ ಅದು ಅಂತ ಬರುತ್ತೆ ಹೊರತು I am not a guy who'll enjoy all that. And yellow feel ಅಂತೂ ಆಗುತ್ತೆ ಸರ್. ಕೆಲವರು ಏನಾಗುತ್ತೆ ಗೊತ್ತಾ ಸರ್, ಮಾತಾಡಿಲ್ಲ ಅಂದ್ರೆ ಪರವಾಗಿಲ್ಲ, ಎಲ್ಲೋ ಒಂದ್ ಕಡೆ ಓಡಾಡ್ಕೊಂಡು ಖುಷಿ ಖುಷಿಯಾಗಿದ್ದಾರೆ ಅಂದ್ರೆ ಅಷ್ಟು ಸಾಕು, ಎಲ್ಲೋ ಒಂದ್ ಕಡೆ ನಾವು ನಗಾಡ್ಕೊಂಡಿರ್ತೀವಿ. ತೊಂದರೆಗಳಾಗ್ಬಿಡ್ತು ಅಂದಾಗ ಎಲ್ಲ ಅಟ್ಲೀಸ್ಟ್ ಆಸ್ ಹ್ಯೂಮನ್ ನಮಗೆ ನೋವಾಗುತ್ತೆ.